ದಿನ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಸ್ಥಳ ತುಮಕೂರು ಜಿಲ್ಲೆ, ತುಮಕೂರು ಸಿರಾ ಹೆದ್ದಾರಿಯಲ್ಲಿರುವ ಒಂದು ವಸತಿ ಸ್ಥಾನ. ಎರಡನೇ ಎರಡು ವರ್ಷದ ಯಶ್ ಆಡುತ್ತಾ ಎರಡನೇ ಅಂತಸ್ತಿನಿಂದ ನೆಲಕ್ಕುರುಳಿ ಗಾಯಗೊಂಡು ಮೂರ್ಛೆ ಹೊಂದಿದ್ದ ರಕ್ತಸಿಕ್ತ ಮಗುವನ್ನು ಹತ್ತಿರದ ಶ್ರೀದೇವಿ ಆಸ್ಪತ್ರೆಗೆ ಅಲ್ಲಿದ್ದ ಜನರೆಲ್ಲರೂ ಕೊಂಡೊಯ್ದರು. ಆಸ್ಪತ್ರೆಯ ಸಿಬ್ಬಂದಿ ಹಾಗೂ ಸರ್ಜನ್ ಅವರು ತುರ್ತು ಶಸ್ತ್ರಚಿಕಿತ್ಸೆಗೆ ಮುಂದಾದರು. ಸರ್ಜನ್ನರ ಸಮಯೋಚಿತ ಚಿಕಿತ್ಸೆಯಿಂದ ಮಗುವಿನ ಪ್ರಾಣಾಪಾಯದಿಂದ ಪಾರಾಯಿತು. ಮೂರು ನಾಲ್ಕು ದಿನಗಳವರೆಗೂ ನಿಧಾನವಾಗಿ I C U ಕಣ್ಗಾವಲಿನಲ್ಲಿ ಮಗುವು ಸರಿ ಹೋಗತೊಡಗಿತು. ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮಗುವಿನ ಕೇರ್ ಟೇಕರ್ ಕಡೆಯಿಂದ ನಮ್ಮ ಸುಮೇಧಾ ಹೀಲರ್ಗೆ ಈ ವಿಷಯ ತಿಳಿಯಿತು. ನಮ್ಮ ಸುಮೇಧಾ ಹೀಲರ್ ತಮ್ಮ ಎನ್ ಜಿ ಒ ಕಡೆಯಿಂದ ಮಗುವಿಗೆ ಹಣದ ನೆರವನ್ನು ನೀಡುವುದರ ಜೊತೆಗೆ ಅದೇ ರಾತ್ರಿ ನಮ್ಮ ಏಳು ಜನರ ಸುಮೇಧಾ ಹೀಲರ್ ತಂಡ ಮಗುವಿಗೆ ಹಾಗೂ ಅದರ ತ್ವರಿತ ಗುಣಮುಖಕ್ಕಾಗಿ ಹೀಲಿಂಗ್ ಮಾಡತೊಡಗಿದರು. ಅಂದಿನಿಂದ ಇಂದಿನವರೆಗೂ ಆಸ್ಪತ್ರೆಯಲ್ಲಿರುವ ಮಗುವಿಗೆ ಶುಶ್ರೂಷೆ ನಿರಂತರವಾಗಿ ನಡೆಯುವುದರ ಜೊತೆಗೆ ಪ್ರತಿದಿನ ಮಗುವಿನ ಒಳಿತಿಗಾಗಿ ಸತತವಾಗಿ ಹೀಲಿಂಗ್ ಥೆರಪಿ ನಮ್ಮ ಸುಮೇಧಾ ತಂಡದಿಂದ ನಡೆಯುತ್ತಲೇ ಇದೆ. ಸಂತೋಷದ ವಿಚಾರ, ಮಗು ಗುಣಮುಖನಾಗುತ್ತಿದ್ದಾನೆ. ಸುಮೇಧಾ ಗ್ರೂಪ್ ರೇಖಿ ಹೀಲಿಂಗ್ ಒಂದು ಅದ್ಭುತ ಪ್ರಯೋಗ ಹಾಗೂ ಪ್ರಯತ್ನ. ದೈಹಿಕವಾಗಿ, ಮಾನಸಿಕವಾಗಿ, ಭೌತಿಕವಾಗಿ, ಆಧ್ಯಾತ್ಮಿಕವಾಗಿ ನೊಂದ ಜನಗಳಿಗೆ ಇದೊಂದು ಸಂಜೀವಿನಿ. ಬನ್ನಿ, ಗ್ರೂಪ್ ರೇಖಿ ಹೀಲಿಂಗ್ನ ಹೆಚ್ಚಿನ ವಿವರಗಳನ್ನು ತಿಳಿಯಲು ಕೆಳಕಂಡ ಸಂಖ್ಯೆಯನ್ನು ಸಂಪರ್ಕಿಸಿ. ಧನ್ಯವಾದ.